ಸೆಂಟರ್ ಫಾರ್ ಇಂಟಿಗ್ರೇಟೆಡ್ ಮಂಗಳೂರು ಅಶೋಕನಗರದಲ್ಲಿರುವ ಎಸ್ಡಿಎಂ ಸ್ಕೂಲ್ ಮತ್ತು ಮಂಗಳೂರು ಮಹಾನಗರ ಪಾಲಿಕೆ ಸಹಯೋಗದೊಂದಿಗೆ We the People Children's Model Parliament ಬಗ್ಗೆ ಮಾದರಿ ಪ್ರಾತ್ಯಕ್ಷಿಕೆ ನಡೆಯಿತು. ಮಂಗಳೂರಿನ ಮಹಾನಗರ ಪಾಲಿಕೆಯ ನೇತ್ರಾವತಿ ಸಭಾಂಗಣದಲ್ಲಿ ಮಕ್ಕಳ ಮಾದರಿ ಸಂಸತ್ತು ರಚನೆಯ ಪ್ರಾತ್ಯಕ್ಷಿಕೆಯನ್ನು ಆಯೋಜಿಸಲಾಗಿತ್ತು. ಸುಮಾರು ಐವತ್ತಕ್ಕೂ ಅಧಿಕ ಮಕ್ಕಳು ಮಾದರಿ ಸಂಸತ್ತಿನಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನು ತೋರ್ಪಡಿಸಿದ್ದಾರೆ. ಎಸ್ಡಿಎಂ ಸ್ಕೂಲ್ನಲ್ಲಿ ನಡೆದ ಕಾರ್ಯಾಗಾರದಲ್ಲಿ ಭಾರತದ ಸಾರ್ವಭೌಮತ್ವ ಸಾರುವ ನಮ್ಮ ಸಂವಿಧಾನದ ಪ್ರಮುಖ ಅವಿಭಾಜ್ಯ ಅಂಗವಾಗಿರುವ ಸಂಸತ್ನ ಪ್ರಾಮುಖ್ಯತೆಯನ್ನು ಇಂದಿನ ಮಕ್ಕಳಿಗೆ ತಿಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿದ್ದ ಸಂದರ್ಭದಲ್ಲಿ ಸ್ಪೀಕರ್ ಆಗುವ ಅವಕಾಶವಿತ್ತು. ಮಾದರಿ ಸಂಸತ್ನ ಕಾರ್ಯಾಗಾರಗಳು ಇಂದಿನ ಮಕ್ಕಳಿಗೆ ಅವಶ್ಯಕತೆ ಇದೆ ಎಂದರು.
Either the colleges and the students, students and the colleges and the teachers have felt that this is not important, or probably there are important people to think about it, and we are not important enough to participate in the uh, parliamentary proceedings or the democratic process. ಪ್ರಾಯಶಃ ಈ ಕಾರಣಕ್ಕೆ ಈ ರೀತಿ ಮಾಡಿದ್ದೀರಾ ಅಂತ ಗೊತ್ತಿಲ್ಲ, ಬಟ್ ಖಂಡಿತವಾಗಿಯೂ it is we the people who matter. It is we the people who have to run this democracy, and it is we the people who have brought this democracy to this level. ನಾವು ಜನರೇ ಆಯ್ಕೆ ಮಾಡಿಕೊಂಡಿರುವಂತ ಒಂದು ಪ್ರಜಾಪ್ರಭುತ್ವ ಇದು. ಈ ಪ್ರಜಾಪ್ರಭುತ್ವದ ಬಗ್ಗೆ, ಈ ಡೆಮೋಕ್ರಸಿಯ ಬಗ್ಗೆ ಮತ್ತು ಈ ರಾಷ್ಟ್ರದ ಬಗ್ಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದಂತಹ ಸಂದರ್ಭದಲ್ಲಿ, when we got independence from the British rule and we started governing ourselves, ತುಂಬಾ ಜನ ನಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಜನರಿಗೆ. The India which was there in nineteen forty-seven, many people told that ಇದು ಭಾರತ ಭಾರತವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. This will be divided into multiple pieces. They might not be able to run their economy. ಇವರಿಗೆ ಇವರನ್ನೇ ಆಳ್ವಿಕೆ ಹೇಗೆ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳಿದ್ದಂಥ ಸಂದರ್ಭದಲ್ಲಿ, it is we the people who brought it in this level. So it is more important now now that we have reached a position where we are world's largest, fifth largest economy.
Centre for integrated ಲರ್ನಿಂಗ್ನ convener Srinivasan Nandagopal ಮಾತನಾಡಿ, ಕಳೆದ ಹದಿನೈದು ವರ್ಷಗಳಿಂದ ಮಕ್ಕಳ ಮತ್ತು ಯುವಕರ ಜೊತೆ ಪಠ್ಯೇತರ ಚಟುವಟಿಕೆಗಳೊಂದಿಗೆ ಐದು ವರ್ಷದಿಂದ ಯೂತ್ ಪಾರ್ಲಿಮೆಂಟನ್ನು ನಡೆಸಿಕೊಂಡು ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಂಟು ಮತ್ತು ಒಂಬತ್ತನೇ ತರಗತಿಯ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಸಂಸತ್ತಿನಲ್ಲಿ ನಡೆಯುವ ಕಾರ್ಯಕಲಾಪಗಳ ಬಗ್ಗೆ ಅರಿವು ಮೂಡಿಸುವುದರೊಂದಿಗೆ ಅವರನ್ನು ಕೂಡ ಈ ಕಲಾಪದಲ್ಲಿ ಅಳವಡಿಸಿಕೊಂಡು ಮಕ್ಕಳ ಮಾದರಿ ಸಂಸತ್ತನ್ನು ನಡೆಸಿದ್ದೇವೆ ಎಂದರು.
ಮಂಗಳೂರಿನಲ್ಲಿ ಕಳೆದ ಒಂದು ಹದಿನೈದು ವರ್ಷಗಳಿಂದ ಸೆಂಟರ್ ಫಾರ್ ಇಂಟಿಗ್ರೇಟೆಡ್ ಲರ್ನಿಂಗ್ ಮಕ್ಕಳು ಮತ್ತು ಯುವಕರ ಜೊತೆ ಒಂದು ರೀತಿಯ ನಾನ್ ಅಕಾಡೆಮಿಕ್ ಮತ್ತು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೆ ಪ್ರೋತ್ಸಾಹ ಕೊಡಲು ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ನಿಟ್ಟಿನಲ್ಲಿ ಒಂದು ಐದು ವರ್ಷಗಳ ಹಿಂದೆಯಿಂದ ನಾವು ಯೂತ್ ಪಾರ್ಲಿಮೆಂಟ್ ಅಂತೇಳಿ ಕಾಲೇಜ್ ಸ್ಟೂಡೆಂಟ್ಸಿಗೆ ಒಂದು ಪಾರ್ಲಿಮೆಂಟ್ರಿ ಪ್ರೊಸೀಜರ್ಸ್ ಮತ್ತು ಸಂಸತ್ತು ಹೇಗೆ ನಡೀತದೆ ಎನ್ನುವ ಒಂದು ಮನವರಿಕೆ ಮಾಡಲಿಕ್ಕೆ ಒಂದು youth parliament, district youth parliament ಅಂತೇಳಿ ನಾವು ಶುರು ಮಾಡಿದ್ವಿ. ಅದು ನೆಹರು ಯುವ ಕೇಂದ್ರದ ಸಹಯೋಗದೊಂದಿಗೆ. ಆ ಒಂದು ಪ್ರಯಾಣ ಈಗ ಮಕ್ಕಳಿಗೆ ಫಸ್ಟ್ ಟೈಮ್ ನಾವು ಮಕ್ಕಳ ಜೊತೆ ಕೆಲಸ ಮಾಡಿ, ಹೈಸ್ಕೂಲ್ ಮಕ್ಕಳು, ಎಂಟನೇ ಒಂಬತ್ತನೇ ತರಗತಿಯ ಮಕ್ಕಳ ಜೊತೆ ನಾವು ಕೆಲಸ ಮಾಡಿ ಒಂದು ಅವರಿಗೆ ಈ ಸಂಸತ್ತಿನ ಕಾರ್ಯಕಲಾಪ ಕಲಾಪಗಳ ಅರಿವು ಮೂಡಿಸಲು ಮತ್ತು ಅವರನ್ನೇ ಒಂದು ಮಕ್ಕಳ ಸಂಸತ್ತು ಅನ್ನು ನಡೆಸಿ ಅವರಿಗೆ ಈ ಸ್ಟಡೀಸಿನ ಒಟ್ಟಿಗೆ ಲರ್ನಿಂಗ್ ಪ್ರಾಸೆಸ್ ಏನು ಕಲಿಕೆ ಇದೆ, ಅದನ್ನು ನಾವು ಕೊಡಲು ಇದು ಈ ಮೂಲಕ.
ಈ ವೇಳೆ ಕಾರ್ಯಕ್ರಮದಲ್ಲಿ ಮಂಗಳೂರು ನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕ ಅನಿಲ್ ಕುಮಾರ್ ಪೂಜಾರಿ, ಎಸ್ಡಿಎಂ ಸ್ಕೂಲ್ ಕರೆಸ್ಪಾಂಡೆಂಟ್ ಶ್ರುತಾ ಜಿತೇಶ್, ಬಾಲ ನ್ಯಾಯ ಮಂಡಳಿಯ ಸದಸ್ಯೆ ಸಚಿತಾ ನಂದಗೋಪಾಲ್, ಎಸ್ಡಿಎಂ ಸ್ಕೂಲ್ನ ಪ್ರಾಂಶುಪಾಲರಾದ ಜಾಯ್ ರೈ, ಎಸ್ಡಿಎಂ ಸ್ಕೂಲ್ನ ಅಕಾಡೆಮಿಕ್ ಕೋಆರ್ಡಿನೇಟರ್ ಉಷಾ ಹೆಗ್ಡೆ ಮತ್ತಿತರರು ಉಪಸ್ಥಿತರಿದ್ದರು. Manjunath Prasad, V four news, Mangaluru.